ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಸ್ವತಃ ತಾನು ಮತ್ತೆ ತನ್ನ ಜಾಗತಿಕ ಭಟ್ಟಂಗಿಗಳ ಮೂಲಕ ಇಷ್ಟೆಲ್ಲಾ ಕೊಚ್ಕೊಳ್ಳುವಂತಹ ಇಸ್ರೇಲ್ ಫಲಸ್ತೀನ್ ಅಂತ ಒಂದು ಪುಟ್ಟ ಮತ್ತೆ ದುರ್ಬಲ ದೇಶದಲ್ಲಿ ಇನ್ನೂ ಬಯಸಿದಂತಹ ಗೆಲುವು ಸಾಧಿಸೋದಿಕ್ಕೆ ಯಾಕಾಗಿಲ್ಲ? ಗಾಜಾದಲ್ಲಿ ಎರಡು ವರ್ಷಗಳ ಆಕ್ರಮಣ ಮತ್ತೆ ತೀವ್ರ ನಾಶದ ಬಳಿಕ ಕೂಡ ಇಸ್ರೇಲ್ ತನ್ನ ಮಿಲಿಟರಿ ಮತ್ತೆ ರಾಜಕೀಯ ಉದ್ದೇಶಗಳನ್ನು ಯಾಕೆ ಸಾಧಿಸೋದಿಕ್ಕಾಗಿಲ್ಲ? ಹಮಾಸ್ ಅನ್ನ ದುರ್ಬಲವಾಗಿಸೋದಿಕ್ಕೆ ಮತ್ತೆ ಒತ್ತೆಯಾಳುಗಳು ಪೂರ್ತಿಯಾಗಿ ಬಿಡಿಸೋದಿಕ್ಕೆ ಈವರೆಗೂ ಆಗಿಲ್ಲ ಅನ್ನೋದಾದ್ರೆ ಈ ಯುದ್ಧಕ್ಕಾಗಿ ನಿಜವಾಗಿಯೂ ಯಾರು ಬೆಲೆ ತೆರ್ತಿದ್ದಾರೆ? ಇಸ್ರೇಲ್ ಸಂಘರ್ಷದ ಹಾದಿಯಲ್ಲೇ ಇರೋದು ಅದರ ಸುರಕ್ಷತೆಯನ್ನ ಖಾತ್ರಿಪಡಿಸಿದೆಯಾ ಅಥವಾ ಅದರ ಅಭದ್ರತೆ ಇನ್ನಷ್ಟು ಹೆಚ್ಚಾಗಿದೆಯಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೋರ್ಡಾನ್ ಸೌದಿ ಪ್ರಸ್ತಾಪ ಸೇರಿದಂತೆ ಅರಬ್ ಶಾಂತಿ ಪ್ರಸ್ತಾಪಗಳನ್ನ ಇಸ್ರೇಲ್ ಯಾಕೆ ನಿರ್ಲಕ್ಷ್ಯ ಮಾಡಿದೆ? ಅಂಧಭಕ್ತರು ಹಾಗೆ ಇಲ್ಲಿನ ಮಡಿಲ ಮೀಡಿಯಾಗಳು ಮಾಡುವಂತಹ ಅಬ್ಬರದ ಪ್ರಚಾರವನ್ನ ಬದಿಗಿಟ್ಟು ಗಾಜಾದಂತಹ ಪುಟ್ಟ ನಗರದ ಮೇಲೆ ಇಸ್ರೇಲ್ ಎರಡು ವರ್ಷಗಳಿಂದ ಆಕ್ರಮಣ ಮಾಡ್ತಾ ಇದ್ರು ಕೂಡ ಅದಕ್ಕೆ ಅದು ಬಯಸಿದಂತಹ ಫಲಿತಾಂಶ ಸಿಗ್ತಾ ಇಲ್ಲ. ಯಾಕನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.